ಫಾರ್ ಎಕ್ಸಾಂಪಲ್, ನಿಮ್ಮಲ್ಲಿ ಯಾರಿಗಾದ್ರೂ ನೀವು ಮಾಡೋ ಕೆಲಸದಲ್ಲಿ ಇಂಟ್ರೆಸ್ಟ್ ಇಲ್ಲ ಅಂದ್ರೆ, ನೀವು ಮಾಡೋ ಕೆಲಸ ತುಂಬಾ ಸ್ಟ್ರೆಸ್ ಆಗ್ತಿದೆ ಅಂತ ಅನ್ಸಿದ್ರೆ ಏನು ಮಾಡಬೇಡಿ, ನಿಮ್ ವರ್ಕ್ ಪ್ಲೇಸ್ ಅಲ್ಲಿ ಜಸ್ಟ್ ನಂಬರ್ ಫೋರ್ ಗ್ರೀನ್ ಅಂತ ಬರೀರಿ. ತುಂಬಾ ಜನಕ್ಕೆ ಯಾಕೆ ವರ್ಕ್ ಸ್ಟ್ರೆಸ್ ಆಗುತ್ತಂದ್ರೆ ಅವ್ರು ಮಾಡೋ ಕೆಲಸ ಅವ್ರಿಗೆ ಇಷ್ಟ ಇರಲ್ಲ, ಅವ್ರು ಎಮೋಷನಲಿ ಬಾಂಡ್ ಆಗಿರಲ್ಲ ಕೆಲ್ಸನ. ಸೊ ಅವಾಗ ಏನಾಗುತ್ತೆ, ಸ್ಟ್ರೆಸ್ ಆಗುತ್ತೆ. ನನಗೆ ಕ್ಲಾಸ್ ಇಲ್ಲ, ಕ್ಲಾಸ್ ಮಾಡ್ಬೇಕು ನಿಮ್ಗೆ ಅಂದ್ರೆ ಸ್ಟ್ರೆಸ್ ಆಗುತ್ತೆ. ಬಟ್ ನಾನು ಕ್ಲಾಸ್ ಕಾಯ್ತಾ ಇರ್ತೀನಿ, ಯಾವಾಗ ಏಳು ಗಂಟೆ ಆಗುತ್ತೆ, ಏಳುವರೆ ಆಗುತ್ತೆ, I want to deliver something better ಅಂತೇಳಿ. ಸೊ ಯಾವಾಗ ನಾನು ಮಾಡಬೇಕು ಅಂತ ಖುಷಿ ಪಡುತ್ತೋ ಆಟೋಮೆಟಿಕಲಿ ನಮ್ ಆ ಎಮೋಷನಲ್ ಬಾಂಡಿಂಗ್ ಬರುತ್ತೆ. That is ಜಲತತ್ವ. ತುಂಬಾ ಜನ ವರ್ಕ್ ಸ್ಟ್ರೆಸ್ ಅಂತಾರೆ, ಯಾಕೆ ಅಂದ್ರೆ ಕಾರಣ ಇಷ್ಟೇ, ಅವ್ರು ಮಾಡೋ ಕೆಲಸ ಅವ್ರಿಗೆ ಇಷ್ಟ ಇರಲ್ಲ, ಅವ್ರು ಮಾಡೋ ಕೆಲಸ ಅವ್ರಿಗೆ ಇಷ್ಟ ಇರಲ್ಲ, ಅದರಿಂದನೇ ಅವ್ರಿಗೆ ವರ್ಕ್ ಸ್ಟ್ರೆಸ್ ಆಗೋದು. ಏನ್ ಮಾಡ್ಬೇಕು? ತುಂಬಾ ಜನ ಸ್ಟ್ರೆಸ್ ಕಡಿಮೆ ಮಾಡಕ್ ಹೋಗ್ತಾರೆ, ಅದರಿಂದ ಉಪಯೋಗ ಇಲ್ಲ. ನೀವು ರಜೆ ಹಾಕೊಂಡು ನಾಲ್ಕು ದಿನ ಟ್ರಿಪ್ ಹೋಗಿ ಆರಾಮಾಗಿ ಖುಷಿಯಾಗಿ ಅಬ್ಬಾ ಸ್ಟ್ರೆಸ್ ಫ್ರೀ ಆಯ್ತಂದ್ರೆ ನೀವು ಕೆಲ್ಸಕ್ಕೆ ಹೋಗತ್ತಡ ಮತ್ತೆ ಸ್ಟ್ರೆಸ್ ಆಗುತ್ತೆ, ಹೌದಲ್ವಾ? ಹಾಗಾಗಿ ನೀವು ಯಾವುದೇ ವೃತ್ತಿಯಲ್ಲಿರಿ ಇವತ್ತು, ನಿಮ್ಗೆ ಇನ್ನೊಂದು ಏನೋ ಬೇರೆ ಇಷ್ಟ ಇರ್ಬೋದು. ಇಲ್ಲ ನಾನು ಡಾಕ್ಟರ್ ಆಗ್ಬೇಕಂಡಿದ್ದೆ, ನಾ ಅಪ್ಪ ಇಂಜಿನಿಯರಿಂಗ್ ಮಾಡ್ದ, ನಾನು ಲಾಯರ್ ಅನ್ನು ಆಗ್ಬೇಕು ಅನ್ಕೊಂಡಿದ್ದೆ, ನಮ್ಮ ಅಮ್ಮ ಡಾಕ್ಟರ್ ಮಾಡಿದ್ಲು, ಈ ತರ ಕಾರಣ ಕೊಡ್ದೇನೆ ಇವಾಗ ನೀವು ಆಯ್ಕೆ ಮಾ ಆಯ್ಕೆ ಮಾಡ್ಕೊಂಡಿರೋದು ಜಾಬ್ ಯಾವುದೇ ಇರ್ಬೋದು, ಅದರಿಂದ ನೀವು ಸ್ಟ್ರೆಸ್ ಆಗದೆ ಅದನ್ನ ತುಂಬಾ ಪ್ರೀತಿಯಿಂದ ಆ ಕೆಲಸ ಮಾಡಿ ನೀವು ಸ್ಯಾಟಿಸ್ಫ್ಯಾಕ್ಷನ್ ತಗೋಬೇಕು ಅನ್ಕೊಂಡ್ರೆ ನೀವು ಕೆಲಸದ ಪ್ಲೇಸಲ್ಲಿ ನಂಬರ್ ಫೋರ್ ಗ್ರೀನ್ ಹಾಕಿ. It creates a bonding between you and your job. Twenty four hours ಕೆಲಸ ಮಾಡಿದ್ರು ನೀವು ಸ್ಟ್ರೆಸ್ ಆಗಲ್ಲ, ಖುಷಿಯಿಂದ ಹೋಗ್ತೀರಾ, ಹ್ಯಾಪಿಯಾಗಿ ಕೆಲಸ ಮಾಡ್ತೀರಾ, ಹ್ಯಾಪಿಯಾಗಿ ಮನೆ ಬರ್ತೀರಾ. This the best way. ಸುಮ್ಮನೆ ಆ ಸ್ಟ್ರೆಸ್ ಮ್ಯಾನೇಜ್ಮೆಂಟು ಅಲ್ಲಿ ಇಲ್ಲಿ ಎಲ್ಲ ಸಾವಿರಾರು ರೂಪಾಯಿ ದಂಡ ಬಿಡೋ ಬದಲು ಏನು ಮಾಡಬೇಡಿ, ನಂಬರ್ ಫೋರ್ ಗ್ರೀನ್ ಹಾಕಿ ನಿಮ್ಮ ವರ್ಕ್ ಪ್ಲೇಸಲ್ಲಿ. Not only this, ನಿಮ್ಮ ಬಿಸ್ನೆಸ್ ಆಗಿರ್ಬೋದು, ನಿಮ್ಮ ಕಸ್ಟಮರ್ ರಿಲೇಶನ್ಶಿಪ್ನ ಬಿಲ್ಡ್ ಮಾಡಬೇಕು ಅನ್ಕೊಂಡ್ರೆ, ಕೆಲವ್ರು ನೋಡಿ ತುಂಬಾ ಜನ ಕಸ್ಟಮರ್ಸ್ ಹೆಂಗ್ ಬಿಲ್ಡ್ ಮಾಡಿರ್ತಾರೆ ಅಂದ್ರೆ, ಕಾಫಿ ಕುಡಿಬೇಕಂದ್ರೆ ಅದೇ ಹೋಟ್ಲಿಗೆ ಹೋಗ್ತೀವಿ. ಯಾಕೆ ಹೇಳಿ? ಹಂಗ್ ಕಾಫಿ ಕುಡಿಯೋನು ಏನೊಂದು ನಗ್ ನಗುತ್ತಾ ಒಂದು ಏನ್ ಸರ್ ಬನ್ನಿ ಸರ್ ಹೇಗಿದ್ರ ಅಂತ ಒಂದ್ ಮಾತಾಡಿ ಕೊಡ್ತಾನೆ. ಆ ಕಸ್ಟಮರ್ ನಿಮ್ ಜೊತೆ ಒಂದ್ ಬಾಂಡಿಂಗ್ ಕ್ರಿಯೇಟ್ ಮಾಡ್ತಾನೆ. ನಿಮ್ ಪಕ್ಕದಲ್ಲೇ ಕಾಫಿ ಶಾಪ್ ಇದ್ರು ಅದನ್ ಬಿಟ್ಟು ದೂರ ಹೋಗಿ ಕಾಫಿ ಕುಡಿತೀರಾ, ಯಾಕೆ? ಅವನು ನಿಮ್ ಜೊತೆ ಇಟ್ಕೊಂಡಿರೋ ಬಾಂಡಿಂಗ್. ಆತರ ಇಲ್ಲಿ ಸುಮಾರು ಜನ ಟೀಚರ್ಸ್ ಇದ್ದೀರಾ, ಬ್ಯಾಂಕಲ್ಲಿ ಎಂಪ್ಲಾಯ್ ಎಂಪ್ಲಾಯೀಸ್ ಇದ್ದೀರಾ, ಸ್ವಂತ ಬಿಸ್ನೆಸ್ ಮಾಡೋರು ಇದ್ದೀರಾ, ಹೀಲರ್ಸ್ ಇದ್ದೀರಾ. ನಿಮ್ಮ ಈ ಹೀಲಿಂಗ್ ಮಾಡ್ಬೇಕಾದ್ರೆ ನಿಮ್ಮ ಹತ್ರ ಒಂದ್ಸತಿ ಬಂದು ಟ್ರೀಟ್ಮೆಂಟ್ ತಗೊಂಡು ಅವ್ರು ಮತ್ತೆ ವಾಪಸ್ ಬರ್ಬೇಕು ಅಂದ್ರೆ you should build a bonding. Very simple, number four green ಹಾಕಿ. ಈ ಕಸ್ಟಮರ್ ರಿಲೇಶನ್ಶಿಪ್ ನ ತುಂಬಾ ಚೆನ್ನಾಗಿ ಹ್ಯಾಂಡಲ್ ಮಾಡ್ಬೋದು ನೀವು ಅದ್ಭುತವಾಗಿ, ಸರಿನಾ?
Basava Academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗಬೇಕು. Thank you very much.